Hi friends, good morning, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ಇದು ವಿಜಯದಶಮಿ ಹಬ್ಬದ ವಿಡಿಯೋನೇ, ಕಂಟಿನ್ಯೂ ವಿಡಿಯೋ. ಇದು ನಮ್ಮ ಮನೆ ದೇವರು ಅಲ್ಲೆಲ್ಲ ಅಂಬೆಲ್ಲ ಹೊಡೆದ್ಬಿಟ್ಟು, ಅಂದರೆ ಅಲ್ಲಿ ಬನ್ನಿ ಮುಡಿದ್ಬಿಟ್ಟು ಎಲ್ಲ ಮಾಡಿ ಇವಾಗ ನಮ್ಮಮ್ಮಂದು ಮನೆ ದೇವರು ಕೆಂಚನಾಳಮ್ಮ ಆ ಒಂದು ದೇವಸ್ಥಾನಕ್ಕೆ ಬಂದಿರೋವಂಥದ್ದು. ಇದು ಕೆಂಚನಹಳ್ಳಿ ಕೆಂಚನಾಳಮ್ಮನ ದೇವಸ್ಥಾನ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದಾರೆ ಕೆಂಚನಾಳಮ್ಮ ಮತ್ತು ಸೋಮನಾಳಮ್ಮ. ಅವರು ಬಂದಮೇಲೆ ಊರಲ್ಲಿ ಮತ್ತೆ ಒಂದು ರೌಂಡ್ ಮೆರವಣಿಗೆ ಮಾಡ್ತಾರೆ. ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಬಂದಮೇಲೆ ಅಲ್ಲಿ ಊರಲ್ಲಿ ಮೆರವಣಿಗೆ ಮಾಡಿಬಿಟ್ಟು ಅಲ್ಲಿನ ಹಾಡೆಲ್ಲ ಹೇಳ್ಬಿಟ್ಟು ಆಮೇಲೆ ಸೋಮನ ಕುಣಿತ ಅಂತ ಮಾಡ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರನ್ನ ಒಳಗಡೆ ಕರ್ಕೊಳ್ಳೋ ಅಂಥದ್ದು. ಈಗ ದೇವ್ರು ಇವಾಗ ಮೆರವಣಿಗೆ ಹೋಗುತ್ತೆ. ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದೊಳಗಡೆ ಬರೋ. ಆಮೇಲೆ ಮೆರವಣಿಗೆ ದೇವ್ರನ್ನ ದೇವಸ್ಥಾನದೊಳಗೆ ಬಂದಮೇಲೆ ಆ ಪ್ರಸಾದ ಎಲ್ಲ ಮಾಡಿಬಿಟ್ಟು ದೇವ್ರು ಮತ್ತೆ ಮಹಾಮಂಗಳಾರತಿ ಮಾಡಿ ಆಮೇಲೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೊರಡುವಂಥದ್ದು. ದೇವ್ರ ಮೆರವಣಿಗೆ ಬಂದ ತಕ್ಷಣ ದೇವರು ಅಲ್ಲಲ್ಲಿ ಹೋದ್ಮೇಲೆ ಈ ಥರ ಸೋಮನ ಕುಣಿತ ಅಂತ ಮಾಡ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ ಮಕ್ಳುಗಳ್ನು ಆಮೇಲೆ ದೊಡ್ಡವರು ಹೋಗ್ಬಿಟ್ಟು ಆ ದೇವ್ರು ಆ ಕುಣಿತಾ ಇರ್ತಾರಲ್ಲ ಅವ್ರ ಮುಂದೆ ನಿಂತ್ಕೊತಾರೆ. ಆವಾಗ ಅವರು ಮಕ್ಕಳಿಗೆ ಹೊಡಿತಾರೆ, ಅಂದರೆ ನಿಧಾನಕ್ಕೆ ಆ ಕೋಲಲ್ಲಿ ಹೊಡಿತಾರೆ. ಅದು ಮಾಡಿದರೆ ಮಕ್ಕಳಿಗೆ ಭಯ ಹೋಗುತ್ತೆ, ಮತ್ತು ಹೆದ್ರುಕೊಳ್ಳಲ್ಲ. ಆ ಥರ ಎಲ್ಲ ಮ ಇರೋದ್ರಿಂದ ಮಕ್ಕಳನ್ನು ಹಾಗೆ ದೊಡ್ಡವರು ಮಕ್ಕಳನ್ನ ಎತ್ಕೊಂಡು ಹೋಗಿ ನಿಂತ್ಕೋತಾರೆ. ಇವಾಗೆಲ್ಲ ಮುಗಿಸ್ಕೊಂಬಿಟ್ಟು ದೇವಸ್ಥಾನದ ಹತ್ರ ಬಂದಿದೆ ದೇವರು. ಇವಾಗ ಹಾಡೆಲ್ಲ ಹೇಳ್ಬಿಟ್ಟು ಒಳಗೆ ಕರ್ಕೊಳ್ಳೋ.
ಮುಂಗಾಳ ನೇತಾಗು ಮುಂಗಾಳ ಮುಂಗಾಳ ನೇತಾಗು ಮುಂಗಾಳ ಬೈಲಪುರ ಇರುತ್ತ ನಾಲಿಗೆಯ ನಾಲಿಗೆಯ
ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.